Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಮೂರನೇ ತರಗತಿಯ ಚಿಗುರು ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ನೀವು ನೋಟ್ಸನ್ನು ಬರೆಯುವಾಗ ಮೊದಲು ಪದಗಳ ಅರ್ಥಗಳನ್ನು ಬರೆಯಿರಿ ಮಕ್ಕಳೇ, ನಂತರದಲ್ಲಿ ಅಭ್ಯಾಸಗಳನ್ನು ಬರೀತಾ ಹೋಗಿ. ಅಭ್ಯಾಸ ಮುಖ್ಯ ಪ್ರಶ್ನೆ ಅ, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರ ಬರೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಮೊದಲ ಪ್ರಶ್ನೆ, ಶಾಲಾ ಪತ್ರಿಕೆಯ ಹೆಸರೇನು? ಶಾಲಾ ಪತ್ರಿಕೆಯ ಹೆಸರು ಚಿಗುರು. ಪ್ರಶ್ನೆ ಎರಡು, ನಮ್ಮ ನಾಡ ಹಬ್ಬ ಯಾವುದು? ಉತ್ತರ, ನಮ್ಮ ನಾಡ ಹಬ್ಬ ದಸರಾ. ಪ್ರಶ್ನೆ ಮೂರು, ಹಣ್ಣುಗಳ ರಾಜ ಯಾರು? ಉತ್ತರ, ಹಣ್ಣುಗಳ ರಾಜ ಮಾವು. ಪ್ರಶ್ನೆ ನಾಲ್ಕು, ವಿವೇಕಾನಂದರ ಬಾಲ್ಯದ ಹೆಸರೇನು? ಉತ್ತರ, ವಿವೇಕಾನಂದರ ಬಾಲ್ಯದ ಹೆಸರು ನರೇಂದ್ರ. ಪ್ರಶ್ನೆ ಐದು, ಜೋಗ ಜಲಪಾತ ಎಲ್ಲಿದೆ? ಉತ್ತರ, ಜೋಗ ಜಲಪಾತವು ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗ್ ಎಂಬ ಹಳ್ಳಿಯಲ್ಲಿದೆ. ಪ್ರಶ್ನೆ ಆರು, ಈ ಪತ್ರಿಕೆಯಲ್ಲಿ ಸತೀಶ್ ಬರೆದಿರುವ ಲೇಖನದ ಹೆಸರೇನು? ಉತ್ತರ, ಸತೀಶ್ ಬರೆದಿರುವ ಲೇಖನದ ಹೆಸರು ಜಲಪಾತ. ಪ್ರಶ್ನೆ ಏಳು, ಚಿಗುರು ಪತ್ರಿಕೆಯಲ್ಲಿ ನಿನಗೆ ಇಷ್ಟವಾದ ಬರಹ ಯಾವುದು? ಉತ್ತರ, ಚಿಗುರು ಪತ್ರಿಕೆಯಲ್ಲಿ ಸ್ವಾಮಿ ವಿವೇಕಾನಂದ ಎಂಬ ಬರಹ ನನಗೆ ಇಷ್ಟವಾಗಿದೆ ಅಂತ ಬರೆದಿದ್ದೀನಿ ಮಕ್ಕಳೇ. ಮಕ್ಕಳೇ, ನಿಮಗೆ ಯಾವ ಬರಹ ಇಷ್ಟವಾಗಿದೆನೋ ಆ ಬರಹದ ಹೆಸರನ್ನು ನೀವು ಬರಿಬಹುದು. ನಂತರ ಮುಖ್ಯ ಪ್ರಶ್ನೆ ಆ, ಹೊಂದಿಸಿ ಬರೆ ಅಂತ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ. ಈ ಭಾಗದಲ್ಲಿ ಲೇಖಕರ ಹೆಸರನ್ನ ಕೊಟ್ಟಿದ್ದಾರೆ, ಈ ಭಾಗದಲ್ಲಿ ಲೇಖನದ ಹೆಸರನ್ನ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ. ನೀವು ಇವುಗಳನ್ನು ಸರಿಯಾಗಿ ಹೊಂದಿಸಿ. ಮಾಲಾ, ಇದಕ್ಕೆ ಸರಿಯಾದ ಉತ್ತರ ನಿಮಗಿದು ತಿಳಿದಿರಲಿ. ಥಾಮಸ್, ನಾಡಹಬ್ಬ. ಇವುಗಳನ್ನು ಈ ಭಾಗದಲ್ಲಿ ಬರಿಬೇಕು ಮಕ್ಕಳೇ. ಬೇಗಂ, ಗಾದೆ. ವಿನಾಯಕ, ಸ್ವಾಮಿ ವಿವೇಕಾನಂದ. ಹೀಗೆ ಇವರು ಬರೆದಂತಹ ಲೇಖನಗಳಿಗೆ ಸರಿಯಾಗಿ ಹೊಂದಿಸಿ ಬರೆಯಿರಿ ಮಕ್ಕಳೇ. ನಂತರ ಸಾಮರ್ಥ್ಯಾಧಾರಿತ ಚಟುವಟಿಕೆ ಅಂತ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ. ಮುಖ್ಯ ಪ್ರಶ್ನೆ ಅ, ಈ ಹೇಳಿಕೆಗಳಲ್ಲಿ ಸರಿಯಾದುದಕ್ಕೆ ಸರಿ ಗುರುತನ್ನು, ತಪ್ಪಾಗಿದ್ದರೆ ತಪ್ಪು ಗುರುತನ್ನು ಹಾಕು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಮೊದಲ ಹೇಳಿಕೆ ನೋಡಿ, ತಪ್ಪಿಲ್ಲದೆ ಚೆನ್ನಾಗಿ ಕಾಣುವ ರೀತಿಯಲ್ಲಿ ಬರೆಯಬೇಕು. ಈ ವಾಕ್ಯ ಸರಿಯಾಗಿದೆ. ಸುಲಭವಾಗಿ ಓದಲು ಮತ್ತು ಓದಿದ್ದು ಅರ್ಥವಾಗುವಂತೆ ಬರೆಯಬೇಕು. ಈ ವಾಕ್ಯವೂ ಸಹ ಸರಿಯಾಗಿದೆ. ಪದಗಳಲ್ಲಿನ ಅಕ್ಷರಗಳನ್ನು ಒಂದೇ ಗಾತ್ರದಲ್ಲಿ ಬರೆಯಬಾರದು. ಈ ವಾಕ್ಯ ತಪ್ಪಾಗಿದೆ. ನಂತರ ಪದಗಳಲ್ಲಿನ ಅಕ್ಷರಗಳು ಒಂದಕ್ಕೊಂದು ತಾಕದಂತೆ ಹಾಗೂ ನಡುವೆ ಸ್ಥಳ ಬಿಡದಂತೆ ಬರೆಯಬೇಕು. ಈ ವಾಕ್ಯ ಸರಿಯಾಗಿದೆ. ನಂತರ ಪದಗಳ ನಡುವೆ ಸ್ಥಳವನ್ನು ಬಿಡದೆ ಬರೆಯಬೇಕು.
ಈ ವಾಕ್ಯ ತಪ್ಪಾಗಿದೆ. ನಂತರ ಅಕ್ಷರ ಹಾಗೂ ಸಾಲುಗಳು ಓರೆಯಾಗಿರಬಾರದು. ಈ ವಾಕ್ಯ ಸರಿಯಾಗಿದೆ. ಮುಖ್ಯ ಪ್ರಶ್ನೆ ಆ, ಈ ಸಾಲುಗಳನ್ನು ಸರಿಯಾದ ರೀತಿಯಲ್ಲಿ ಬರೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಇಲ್ಲಿ ಪದಗಳ ಜೋಡಣೆ ಸರಿಯಾಗಿಲ್ಲ. ನೀವು ಸರಿಯಾದ ಪದಗಳನ್ನು ಜೋಡಿಸಿ ಸರಿಯಾದ ವಾಕ್ಯವನ್ನು ಮಾಡಬೇಕು. ನೋಡಿ ಮಕ್ಕಳೇ, ಮೊದಲ ಸಾಲು ನಾಡ ನಮ್ಮ ಹಬ್ಬ ದಸರಾ ಅಂತ ಕೊಟ್ಟಿದ್ದಾರೆ. ಇದನ್ನು ಸರಿಯಾದ ರೀತಿಯಲ್ಲಿ ಬರೆದಾಗ ನಮ್ಮ ನಾಡ ಹಬ್ಬ ದಸರಾ. ನಂತರ ಎರಡನೆಯ ಸಾಲು ಮಾತು ಜಗಳವಿಲ್ಲ ಬಲ್ಲವನಿಗೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಸರಿಯಾದ ರೀತಿ ಮಾತು ಬಲ್ಲವನಿಗೆ ಜಗಳವಿಲ್ಲ. ನಂತರ ರಾಜ್ಯ ನಮ್ಮ ಕರ್ನಾಟಕ ಅಂತ ಇದೆ. ಸರಿಯಾಗಿ ಬರೆದಾಗ ನಮ್ಮ ರಾಜ್ಯ ಕರ್ನಾಟಕ. ಹಣ್ಣುಗಳ ಮಾವು ರಾಜ ಅಂತ ಇದೆ ಮಕ್ಕಳೇ. ಇದನ್ನು ಸರಿಯಾದ ರೀತಿಯಲ್ಲಿ ಬರೆದಾಗ ಹಣ್ಣುಗಳ ರಾಜ ಮಾವು. ಈ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ಬರೆಯಿರಿ ಮಕ್ಕಳೇ. ಪ್ರಶ್ನೆ ಈ, ಚಿಗುರು ಪತ್ರಿಕೆಯಲ್ಲಿರುವ ಸುಭಾಷಿತವನ್ನು ನೀನು ಒಂದು ಅಂಕಣದಲ್ಲಿ ಬರೆ, ಮತ್ತೊಂದರಲ್ಲಿ ಸ್ನೇಹಿತರಿಂದ ಬರೆಸು, ನಂತರ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಇಲ್ಲಿ ನಿಮ್ಮ ಹೆಸರನ್ನ ಬರಿಬೇಕು. ಚಿಗುರು ಪತ್ರಿಕೆಯಲ್ಲಿ ಕೊಟ್ಟಿರ್ತಕ್ಕಂಥ ಸುಭಾಷಿತವನ್ನ ನೀವು ಇಲ್ಲಿ ಬರಿಬೇಕು ಮಕ್ಕಳೇ. ತ್ಯಾಗ, ಪ್ರೀತಿ, ಕರುಣೆ ಮತ್ತು ಪ್ರಾಮಾಣಿಕತೆಯೇ ನಿಜವಾದ ಶಿಕ್ಷಣ. ಅದೇ ರೀತಿಯಲ್ಲಿ ನಿಮ್ಮ ಗೆಳೆಯ ಅಥವಾ ಗೆಳತಿಯಿಂದ ಇದೇ ಸುಭಾಷಿತವನ್ನ ನೀವು ಬರೆಸಿ ಮಕ್ಕಳೇ. ನೋಡಿ, ತ್ಯಾಗ, ಪ್ರೀತಿ, ಕರುಣೆ ಮತ್ತು ಪ್ರಾಮಾಣಿಕತೆಯೇ ನಿಜವಾದ ಶಿಕ್ಷಣ. ನಂತರ ಪ್ರಶ್ನೆ ಒಂದು, ಯಾರ ಬರಹ ಚೆನ್ನಾಗಿದೆ? ಶ್ರೇಯಾಳ ಬರಹ ಚೆನ್ನಾಗಿದೆ. ಬರಹ ಚೆನ್ನಾಗಿದೆ ಎನ್ನಲು ಒಂದು ಕಾರಣ ಕೊಡು. ಉತ್ತರ, ತಪ್ಪಿಲ್ಲದೆ ದುಂಡಾಗಿ ಬರೆದಿರುವಳು ಮತ್ತು ಲೇಖನ ಚಿಹ್ನೆ ಬಳಸಿರುವಳು. ಬರಹ ಚೆನ್ನಾಗಿಲ್ಲ ಎನ್ನಲು ಒಂದು ಕಾರಣ ಕೊಡು. ಉತ್ತರ, ಲೇಖನ ಚಿಹ್ನೆಗಳನ್ನು ಬಳಸಿಲ್ಲ. ನಂತರ ಈ ವಾಕ್ಯಗಳನ್ನು ನಕಲು ಮಾಡು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಇಲ್ಲಿ ಎರಡು ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಕೋಗಿಲೆಯ ಗಾನ ಇಂಪು, ಮಾಡಿದ್ದುಣ್ಣೋ ಮಹಾರಾಯ. ಈ ಎರಡು ವಾಕ್ಯಗಳನ್ನು ದುಂಡಾಗಿ ನೀವು ಸಹ ನಕಲು ಮಾಡಿ ಮಕ್ಕಳೇ. ನೋಡಿ, ಮುಖ್ಯ ಪ್ರಶ್ನೆ ಉ, ಈ ಕಮಾನಿನಲ್ಲಿ ನಿನ್ನ ಹೆಸರನ್ನು ಬರೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ ಕಮಾನಿನಲ್ಲಿ ನಿಮ್ಮ ಹೆಸರನ್ನು ಬರೆಯಿರಿ. ನಾನಿಲ್ಲಿ ಶ್ರೇಯ ಅಂತ ಬರೆದಿದ್ದೀನಿ. ನೋಡಿ, ಮುಖ್ಯ ಪ್ರಶ್ನೆ ಉ, ಚುಕ್ಕಿ ಚಿನ್ನ ಶಾಲಾ ಪತ್ರಿಕೆಗೆ ಮೂರು ಸಾಲುಗಳ ಒಂದು ಲೇಖನವನ್ನು ಶುದ್ಧ ಬರಹದಲ್ಲಿ ಬರೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಯಾವುದಾದ್ರೂ ಒಂದು ಪದ್ಯವನ್ನ ಬರೆಯಿರಿ ಮಕ್ಕಳೇ. ಬಂತಪ್ಪ ಬಂತು ಮಳೆಗಾಲ, ಬೀಜವ ಬಿತ್ತುವ ಈ ಕಾಲ, ಭೂಮಿ ಹಸಿರಾಗುವ ಈ ಕಾಲ, ಬೆಳೆಯನ್ನು ಬೆಳೆಯುವ ಈ ಕಾಲ. ನಿಮಗೆ ಗೊತ್ತಿರ್ತಕ್ಕಂಥ ಯಾವುದಾದ್ರೂ ಕವನ ಅಥವಾ ಪದ್ಯವನ್ನ ಬರಿಬೋದು ಮಕ್ಕಳೇ. ನಂತರ ಭಾಷಾಭ್ಯಾಸ ಮುಖ್ಯ ಪ್ರಶ್ನೆ ಅ, ಈ ಚಿತ್ರಗಳನ್ನು ನೋಡಿ ನಿನಗನಿಸಿದ್ದನ್ನು ಅರ್ಥಪೂರ್ಣ ವಾಕ್ಯದಲ್ಲಿ ಬರೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಮಾದರಿ ಕೊಟ್ಟಿದ್ದಾರೆ, ಇಲ್ಲೊಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಈ ಹುಡುಗಿ ಏನು ಮಾಡ್ತಿದ್ದಾಳೆ? ಹುಡುಗಿ ನೀರನ್ನು ಕುಡಿಯುತ್ತಿದ್ದಾಳೆ. ಅದೇ ರೀತಿಯಲ್ಲಿ ಎರಡನೇ ಚಿತ್ರ ನೋಡಿ ಮಕ್ಕಳೇ, ಹುಡುಗ ಗಿಡಕ್ಕೆ ನೀರು ಹಾಕುತ್ತಿದ್ದಾನೆ. ನಂತರ ಮೂರನೆಯ ಚಿತ್ರ ನೋಡಿ, ಹುಡುಗ ಹಲ್ಲುಜ್ಜುತ್ತಿದ್ದಾನೆ. ನಂತರ ನಾಲ್ಕನೆಯ ಚಿತ್ರ ನೋಡಿ, ಪ್ರಯಾಣಿಕರು ಬಸ್ಸು ಹತ್ತುತ್ತಿದ್ದಾರೆ. ನಂತರ ಐದನೆಯ ಚಿತ್ರ ನೋಡಿ ಮಕ್ಕಳೇ, ಹುಡುಗಿ ಹಗ್ಗದ ಆಟವನ್ನು ಆಡುತ್ತಿದ್ದಾಳೆ. ನಂತರ ಮೊಲವು ಹುಲ್ಲನ್ನು ತಿನ್ನುತ್ತಿದೆ. ನಂತರದಲ್ಲಿ ಭಾಷಾ ಚಟುವಟಿಕೆಗಳನ್ನು ನೋಡಿ ಮಕ್ಕಳೇ. ಮುಖ್ಯ ಪ್ರಶ್ನೆ ಅ, ಗಾದೆಗಳನ್ನು ಓದಿ ತಿಳಿ ಅಂತ ಕೊಟ್ಟಿದ್ದಾರೆ. ನೋಡಿ, ಗಾದೆ ಮಾತು ಆಪತ್ತಿಗಾದವನೇ ನೆಂಟ. ನಂತರ ಮಾತು ಬೆಳ್ಳಿ ಮೌನ ಬಂಗಾರ, ಅತಿ ಆಸೆ ಗತಿ ಕೇಡು, ಆಳಾಗಿ ದುಡಿ ಅರಸಾಗಿ ಉಣ್ಣು. ಈ ರೀತಿಯಲ್ಲಿ ಗಾದೆ ಮಾತುಗಳನ್ನು ನೀವು ಸಹ ಓದಿ ಮಕ್ಕಳೇ. ನಂತರ ಮುಖ್ಯ ಪ್ರಶ್ನೆ ಆ, ಸರಿಯಾದ ಪದವನ್ನು ಆರಿಸಿ ಗಾದೆಯನ್ನು ಪೂರ್ಣ ಮಾಡು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಮಾಡಿದ್ದುಣ್ಣು ಮಹಾರಾಯ, ಎತ್ತು ಏರಿಗೆ ಎಳೆದರೆ ಕೋಣ ನೀರಿಗೆ ಎಳೆಯುತ್ತೆ, ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂ, ಶಕ್ತಿಗಿಂತ ಯುಕ್ತಿ ಮೇಲು. ನಂತರ ಮುಖ್ಯ ಪ್ರಶ್ನೆ ಈ, ಈ ಪದಗಳನ್ನು ಸರಿಯಾದ ರೂಪದಲ್ಲಿ ಬರೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಕೂತೂಹಲ ಅಂತ ಇದೆ, ಇದನ್ನು ಸರಿಯಾದ ರೂಪದಲ್ಲಿ ಕುತೂಹಲ. ಇಲ್ಲಿ ನೋಡಿ ಮಕ್ಕಳೇ, ಶಿಕ್ಷಕ ಅಂತ ಇದೆ, ಇದರ ಸರಿಯಾದ ರೂಪ ಶಿಕ್ಷಕ. ನೋಡಿ, ಜಾಲಪಾತ ಅಂತ ಕೊಟ್ಟಿದ್ದಾರೆ ಮಕ್ಕಳೇ, ಇದರ ಸರಿಯಾದ ರೂಪ ಜಲಪಾತ. ನಂತರ ನಿಡುಗಟ್ಟು ಅಂತ ಕೊಟ್ಟಿದ್ದಾರೆ ಮಕ್ಕಳೇ, ಇದರ ಸರಿಯಾದ ರೂಪ ನುಡಿಗಟ್ಟು. ಈ ರೀತಿಯಲ್ಲಿ ನೀವು ಸಹ ಸರಿಯಾದ ರೂಪಗಳನ್ನು ಬರೆಯಿರಿ ಮಕ್ಕಳೇ. ಹಾಗಾದರೆ ಈ ಪಾಠದಲ್ಲಿ ಬರ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೂ ನಿಮಗೆ ಉತ್ತರ ಲಭಿಸಿದೆ ಎಂದು ನಾನು ಭಾವಿಸಿರುವೆ. ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. Thank you.